ಐಶ್ವರ್ಯ ಜೊತೆ ಕಳೆದು ಹೋಗಿದ್ದೀನಿ ಅಂತ ನನಗೆಲ್ಲೂ ಅನ್ಸಿಲ್ಲ. ಸೊ ಯಾ, ಅದನ್ನ ನಾನು ಅಷ್ಟು ಮನ್ಸಿಗೆ ತಗೊಂಡಿದ್ದಕ್ಕೆ ನನ್ನ ಮುಂದೆ ಬೌನ್ಸ್ ಬ್ಯಾಕ್ ಆಗಕ್ಕಾಗಿದ್ದು. ಹೌದು, ಡಿಸಪಾಯಿಂಟ್ ಮಾಡಿದೀನಿ ಅಂದ್ರೆ ಫಸ್ಟ್ ಆಫ್ ಆಲ್ ಸಾರಿ ಎಲ್ರಿಗೂ. ಬಟ್
ನಿಮ್ಮನ್ನ ಕಂಪ್ಯಾರಿಸನ್ ಮಾಡಿದ್ ಯಾರಿಗೆ ಅಂತ ಅಂದ್ರೆ ನಿಮ್ಮ ಸ್ನೇಹಿತಾನೆ ಕಾರ್ತಿಕ್. ಸೊ ಅವ್ರಿಗೆ ಓಕೆ, ಕಾರ್ತಿಕ್ ಅವ್ರು ಗೆದ್ದಿದ್ದಾರೆ, ಶಿಶಿರು ಹಂಗೆ. ಸೊ ಅದೇ ತರ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಪಕ್ಕ ಕಪ್ ಹೊಡಿಲಿಲ್ಲ ಅಂತಂದ್ರೆ ಒಂದು ಫಿನಾಲೆ ಕಂಟೆಸ್ಟೆಂಟ್ ಅನ್ನೋ ಮಟ್ಟಿಗೆ ಒಂದು ಹೈಪ್ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಬಂದ್ಮೇಲೆ ನೀವು ಅದನ್ನ ಗಮನಿಸಿದ್ರು ಇಲ್ಲಿ ಹೋಗುತ್ತಿಲ್ಲ. ಸೊ ನಾನು ಹೇಳಿದ್ಮೇಲೆ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು ಆಕ್ಚುಲಿ. ಆ ಕಂಪ್ಯಾರಿಸನ್ ತುಂಬಾ ತೂಕದ ಕಂಪ್ಯಾರಿಸನ್ ಅದು. ಸೊ ಆ ಕಂಪ್ಯಾರಿಸನ್ ಮಾಡಿದ್ರು, ಆ ಎಕ್ಸ್ಪೆಕ್ಟೇಷನ್ ಜನ ಇಟ್ಟಿದ್ರು ಅಂತ ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಎಸ್, ಬಟ್ ಎಲ್ಲೋ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲಿಲ್ಲ ಅಂತಂದಾಗ ಆ ಎಕ್ಸ್ಪೆಕ್ಟ್ ಮಾಡಿದಂತ ಜನಗಳಿಗೂ ಸ್ವಲ್ಪ ಎಲ್ಲೋ ಡಿಸಪಾಯಿಂಟ್ ಆಯ್ತು ಅಂತ ಅನ್ಸುತ್ತೆ.
ಹೌದು, ಡಿಸಪಾಯಿಂಟ್ ಮಾಡಿದೀನಿ ಅಂದ್ರೆ ಫಸ್ಟ್ ಆಫ್ ಆಲ್ ಸಾರಿ ಎಲ್ರಿಗೂ. ಬಟ್ ನಾನು ನನ್ನ ನಿಟ್ಟಿನ ಆಟನ ಆಡ್ತಾನೆ ಬಂದೆ. ನಾನು ನನ್ನ ಮೊದಲನೇ ವಾರದಿಂದ 11ನೇ ವಾರದವರೆಗೂ ಅಣ್ಣ ಸ್ಟೇಜ್ ಮೇಲೆ ಆ ಮಾತನ್ನ ಹೇಳ್ತಾರೆ ಅಂದ್ರೆ ಅವನೆಲ್ಲೂ ತನ್ನ ವ್ಯಕ್ತಿತ್ವನ ಬಿಟ್ಕೊಡದೆ ಆಡಿರುವಂತ ವ್ಯಕ್ತಿ ಇವನು, ತುಂಬಾ ಡಿಗ್ನಿಫೈಡ್ ವ್ಯಕ್ತಿ ಅಂತ ಹೇಳ್ತಾರೆ ಅಂದ್ರೆ ಅದು ತುಂಬಾ ಈಸಿ ಅಲ್ಲ, ತುಂಬಾ ಸುಲಭವಾಗಿ ಅಣ್ಣನ ಬಾಯಿಂದ ಬರೋ ಮಾತಲ್ಲ ಅದು. ಸೊ ಅದನ್ನ ಹೇಳಿಸ್ಕೊಂಡೆ ಅಂದ್ರೆ ಹೌದು, ನಾನು ಚೆನ್ನಾಗಿ ಇದ್ದೆ, ಚೆನ್ನಾಗಿ ಜೀವಿಸ್ದೆ ಮನೇಲಿ ಅಂತ ಅನ್ಸುತ್ತೆ.
ಎಸ್, ಅಂಡ್ ಅಲ್ಲಿವರೆಗೂ ಒಂದು ಶಿಶಿರ್ನ ನೋಡಿರ್ತಾರೆ ಜನ. ಬಟ್ ಅದಾದ್ಮೇಲೆ ನೀವು ಸ್ವಲ್ಪ ಐಶ್ವರ್ಯ ಜೊತೆ ಅಲ್ಲಿ ಕನೆಕ್ಟ್ ಆದಾಗ ಅಲ್ಲೇ ಆಲ್ಮೋಸ್ಟ್ ಎಲ್ಲೋ ಶಿಶಿರ್ ಕಳೆದು ಹೋದ್ರು, ಶಿಶಿರ್ ಸ್ವಲ್ಪ ಡೌನ್ ಆಗ್ತಾ ಇದಾರೆ, ಆ ಒಂದು ಅಗ್ರೆಷನ್ ಕಮ್ಮಿ ಆಯ್ತು, ಎಲ್ಲೋ ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ವಲ್ಲ ಅನ್ನೋದು ಜನಗಳಿಗೆ ಫೀಲ್ ಆಯ್ತು. ಸೊ ನಿಮ್ಗೆ ಹೆಂಗ್ ಅನಿಸ್ತು?
ಇಲ್ಲ, ನಾನು ನಿಜವಾಗ್ಲೂ ಎಲ್ಲೂ ಕಳೆದೋಗಿರ್ಲಿಲ್ಲ. ಆಕ್ಚುಲಿ ಅಣ್ಣ ಒಂದ್ ವಾರ ಈ ವಿಚಾರದ ಬಗ್ಗೆ ಮಾತಾಡಿದಾಗ ನಾನು ಆ ವಾರ ಬಿಟ್ಟರೆ ನೆಕ್ಸ್ಟ್ ವಾರದಿಂದ ನಾನು ಬೌನ್ಸ್ ಬ್ಯಾಕ್ ಆಗಿದ್ದೆ. ನಾನು ಪ್ರತಿ ಟಾಸ್ಕ್ಸಲ್ಲೂ ನಾನು ಇರ್ತಾ ಇದ್ದೆ. ಅಂಡ್ ಅದೇ 2 ವಾರ ಕಂಟಿನ್ಯೂಸ್ ಕ್ಯಾಪ್ಟನ್ಸಿ ಟಾಸ್ಕ್ ನಾನು ಬಂದಿದ್ದು. ಐಶ್ವರ್ಯ ಜೊತೆ ಕಳೆದು ಹೋಗಿದ್ದೀನಿ ಅಂತ ನನಗೆಲ್ಲೂ ಅನ್ಸಿಲ್ಲ. ಬಟ್ ಅಲ್ಲೊಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ ಬಾಂಡ್ ಆಗಿತ್ತು ಅಂತ ನನಗನ್ನಿಸ್ತು. ಅದನ್ನ ನಾನು ತುಂಬಾ ಚೆರಿಶ್ ಮಾಡ್ತಾ ಇದ್ದೆ. ಅದರಲ್ಲಿ ನನಗೆ ಯಾವ ತಪ್ಪು ಕಾಣಿಸ್ಲಿಲ್ಲ ಅದರಲ್ಲಿ.
ಬಟ್ ಅದೇ ಸ್ಟಾರ್ಟಿಂಗ್ ಈಗ ಅವ್ರು ಕಾಫಿ ಕುಡಿತಾ ಇರ್ಬೇಕಾದ್ರೆ ನೀವು ಹೋಗಿ ಇದ್ ಮಾಡಿದ್ದು, ಹಾಯ್
ಮಂಜಣ್ಣ ಮಾಡಿಸಿದ್ದು, ಅದು ನಮ್ಗೆ ಅದು ಹಾಕಿದರೋ ಇಲ್ವೋ ಗೊತ್ತಿಲ್ಲ. ಮಂಜಣ್ಣ ಒಂದು ಸ್ಕಿಟ್ ತರ ಮಾಡೋಣ ಚಿನ್ನ ಬಾಚಿನ, ಹಿಂಗೆ ಬಾಲ್ಕನಿಲಿ ನಿಂತಿರ್ತಾರೆ, ಇದೊಂದು ಆ್ಯಡು, ಕಾಫಿ ಆ್ಯಡು ಬಂದ್ಬಿಟ್ಟು ಹಿಂಗ್ ಮಾಡು ಅಂದ್ಬಿಟ್ಟು ಮಂಜಣ್ಣ ಮಾಡ್ಸಿರೋದು ಅದು, ನಾವು ಮಾಡಿರೋದಲ್ಲ.
ಅದೇ ಈಗ ನೋಡೋ ಜನಗಳಿಗೆ ಹೆಂಗಾಗುತ್ತೆ ಅಂತಂದ್ರೆ, ಓಕೆ, ಇನ್ನೊಂದ್ ಯಾವ್ದೋ ಒಂದು ಲವ್ ಸ್ಟೋರಿ ರೆಡಿ ಆಗ್ತಾ ಇದೆ, ಲವ್ ಸ್ಟೋರಿ ನೆಕ್ಸ್ಟ್ ಇನ್ನು ಪ್ಲೇ ಆಗ್ತಾ ಇದೆ ಅನ್ನೋ ಆ ನೋಡೋ ಆಡಿಯನ್ಸ್ ಗಳಿಗೆ ಅದೊಂದು ಆಗುತ್ತೆ. ಯಾಕಂದ್ರೆ ಎವ್ರಿ BiggBoss ಅಲ್ಲೂ ಒಂದೊಂದು ಲವ್ ಕಾರ್ಡ್ ಅಂತ ಬಂದಾಗ, ಸೊ ಓಕೆ, ಈ ಒಂದು BiggBoss ಅಲ್ಲಿ ಇದೇನೋ ಒಂದು ಕ್ರಿಯೇಟ್ ಆಗುತ್ತೆ ಅನ್ನೋದು ಆತರ ಆ ಒಂದು ಆ ಬಾಂಡಿಂಗ್ ಹೆಂಗ್ ಅನಿಸ್ತಿತ್ತು ನಿಮ್ಗೆ? ಆಮೇಲೆ ಇನ್ನೊಂದು ಕೇಳದ್ ಮರ್ತೆ, ಒಂದು ಕೆಂಪೇಗೌಡ ಸ್ಟೈಲ್ ಅಲ್ಲಿ ಮೀಸೆ ಬೇರೆ ಬಿಟ್ಟಿರ್ತೀರಾ, ಅಂಡ್ ಆ ವೀಕಲ್ಲಿ ಸುದೀಪ್ ಸರ್ ಕೂಡ ಹೇಳಿರ್ತಾರೆ, ಸಿನಿಮಾದಲ್ಲಿ ಬರೀ ಲವ್ ಸಬ್ಜೆಕ್ಟ್ ಎಷ್ಟಿತ್ತು, ಆಕ್ಷನ್ ಸೊ ಅವಾಗ ಹೆಂಗ್ ಅನಿಸ್ತು ನಿಮ್ಗೆ?
ಆಕ್ಷನ್ ಎಷ್ಟಿತ್ತು. ಹೌದು.
ಎಲ್ಲೋ ನಾನ್ ಅದೇ ಜಾಸ್ತಿ ಆಗ್ತಾ ಇದೆ ಅಂತ ಏನಾದ್ರು ಅನಿಸ್ತಾ?
ಹಾ ಹೌದು, ಅದನ್ನ ನಾನು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಕ್ಕೆ ನಾನು ನೆಕ್ಸ್ಟ್ ವಾರ ವರ್ಕ್ ಮಾಡೋಕ್ಕಾಗಿದ್ದು. ಇಲ್ಲಾಂದಿದ್ರೆ ನಾನು ನೆಕ್ಸ್ಟ್ ವಾರ ವರ್ಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂಡ್ ಕಂಟಿನ್ಯೂಸ್ 2 ವಾರ ನಾಮಿನೇಟ್ ಆಗಲಿಲ್ಲ ನಾನು ಆ ವಾರ ಆದಮೇಲೆ. ಸೊ ಅದನ್ನ ನಾನು ಸೀರಿಯಸ್ ಆಗಿ ತೊಗೊಂಡು ತುಂಬ ಅದ್ರ ಮೇಲೆ ನನ್ನ ಮೇಲೆ ನಾನು ವರ್ಕ್ ಮಾಡ್ಕೊಂಡಿದ್ದೆ. ಸೊ ಯಾ, ಅದನ್ನು ನಾನು ಅಷ್ಟು ಮನ್ಸಿಗೆ ತೊಗೊಂಡಿದ್ದಕ್ಕೆ ನನ್ನ ಮುಂದೆ ಬೌನ್ಸ್ ಬ್ಯಾಕ್ ಆಗಕ್ಕಾಗಿದ್ದು. ಇಲ್ಲ ಅದನ್ನು ಕೇರ್ಲೆಸ್ ಆಗಿ ಬಿಟ್ಬಿಟ್ಟಿದ್ರೆ ಅದು ಆ ಸ್ಟೇಜಿಗೆ ಮಾಡಿದಂಥ ಅವಮಾನ ಆಗ್ತಿತ್ತು. ಸೊ.